ಅಣ್ಣ ಇದೆ ಉದಯ ಅಣ್ಣ.
ಹಾ, ಒಳ್ಳೆ ಅನ್ನ ಇದು, ಒಳ್ಳೆ ಬಿಸಿ ಇದ್ದತ್ತ.
ಇದರಲ್ಲಿ ಇರ್ತದಲ್ಲ ಆಧಾರದಲ್ಲಿ ಆ ಮೂಲಕ ಹೋಗ್ತದೆ. ಮಗಳ ಹಾಗೆ ಲೆಕ್ಕ ಇಲ್ಲ. ಮಕ್ಕಳು.
ಇಲ್ಲಿಂದ ಹೇಳಂದ.
ಏನಂದ್ರೆ
ಸಂಯಮೀಂದ್ರಮೂರ್ಧಾರೂಢ ಗರುಡಾರೂಢ ಸ್ಥಾನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋಪರಾಗ್ ಕಮಲಾಸನಾದಿಸುರ ಮುನಿವರ ಪೂಜಿತ ಶ್ರೀಮದ್ ರಾಮಚಂದ್ರ ಚಂದ್ರಮೌಳೀಶ್ವರಾರಾಧಕ ಶರಣಜನ ಮಂದಾರ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೇಣ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಭೋಪರಾಗ್. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ಚ ಬೋಧರೂಪಂ ಯೋಗೀಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಓಂ ನಮೋ ನಾರಾಯಣಾಯ ಸ್ವರ್ಣಪಾದಕಾಭ್ಯಾಂ ನಮಃ ಸ್ವಾಗತ. ಓಂ ಓಂ ನಮೋ ನಾರಾಯಣಾಯ ಸ್ವರ್ಣಪಾದಕಾಭ್ಯಾಂ ನಮಃ. ಮಹಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಓಂ ಓಂ ನಮೋ.
ಓಂ ಪ್ರಾಣಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಕೃಪಯಾ ಪರಿಗೃಹ್ಯತ. ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ ಸಪ್ತಮ್ಯಾಂ ತಿಥೌ ವಾ ಷಷ್ಠ್ಯಾಂ ತಿಥೌ ವಾಸರಃ ಸೌಮ್ಯವಾಸರೆ ಪ್ರದೋಷ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ.
ಬ್ರಹ್ಮಸೂತ್ರ ಇವುಗಳನ್ನ ಉಳಿಸಿಕೊಟ್ಟಂತಹ ಯತಿವರೇಣ್ಯ ಅಂತ ಹೇಳಿದ್ರೆ ಶಂಕರರು. ಬೌದ್ಧ, ಜೈನ, ಚಾರ್ವಾಕ ಇತ್ಯಾದಿ ಲೌಕಿಕ ಮತಗಳ ಮೇಲಾಟದಲ್ಲಿದ್ದ ಆ ಕಾಲಕ್ಕೆ ಇವರೆಲ್ಲರನ್ನ ವಾದದಲ್ಲಿ ಸೋಲಿಸಿ ಶಂಕರರದ್ದೇ ಇದಮಿತ್ತಮ ಎಂಬ ಹಾಗೆ ಕೊನೆಯ ಮಾತಾಗಿ ಕಾಶ್ಮೀರದಲ್ಲಿದ್ದ ಶಾರದಾ ಮಾತೆಯ ಸರ್ವಜ್ಞ ಪೀಠವನ್ನ ಏರಿ ಭಾರತವನ್ನ ವಿಶ್ವಗುರುವಾಗಿಸಿದವರು. ಅವರು ಮುಂದಕ್ಕೆ ಈ ಸನಾತನ ಧರ್ಮ ಅವನತಿಯನ್ನು ಹೊಂದಬಾರದು ಅನ್ನುವ ಉದ್ದೇಶವನ್ನ ಮನಗಂಡು ನಾಲ್ಕು ಮಠಗಳನ್ನು ಸ್ಥಾಪಿಸಿದರು.
ಮೂವತ್ತಾರು ಯತಿವರ್ಯರ ಚೈತನ್ಯ ತುಂಬಿದ ಸ್ವರ್ಣ ಪಾದುಕೆ ಇಂದು ಮುಣ್ಚಿಕಾನ ಮನೆಗೆ ಆಗಮಿಸಿ ಮೊಕ್ಕಂ ಈಗ ಧೂಳಿ ಪಾದುಕ ಪೂಜೆ ನೆರವೇರಿತು. ಮೊದಲ ಇದರೊಟ್ಟಿಗಿಪ್ಪ ನಮ್ಮ ಶ್ರೀ ಪರಿವಾರದಕ್ಕೂ ಹಾಗೆ ವಿ ವಿ ಮಂಡಲ ಮಹಾಮಂಡಲ ವಿ ವಿ ಪದಾಧಿಕಾರಿಗೂ, ಶಾಸನತಂತ್ರದ ಎಲ್ಲ ಪದಾಧಿಕಾರಿಗೂ, ಹಾಗೆ ಮುಳ್ಳೇರಿಯ ಮಂಡಲ ಪದಾಧಿಕಾರಿಗೂ, PALLATHADKA ವಲಯದ ಪದಾಧಿಕಾರಿಗೂ, ಗೌರವಾನ್ವಿತ ಗುರಿಕಾರರಿಂಗು, ಹಾಗೆ ಇಲ್ಲಿಗೆ ಬೀಳ್ಕೊಡುಗೆಗೆ ಬಂದ ಪೆರಡಾಲ ವಲಯದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗೂ ಮತ್ತು ಎಲ್ಲ ಶಿಷ್ಯರಿಂಗೂ ಹಾಗೂ ಸಂಬಂಧಿಕರಿಂಗೂ ನೆಂಟರಿಂಗೂ ಎಲ್ಲರಿಂಗುದೇ ಮುಣ್ಚಿಕಾನ ಮನೆಯವರ ಪರ ಎಲ್ಲರ ಪರವಾಗಿ ಸ್ವಾಗತ ಹೇಳ್ತಾ ಇದ್ದೆ.
ಹೇಗೆ ಅಂದ್ರೆ ಕೃಷ್ಣನ ಕಾಲದಲ್ಲಿ ಕೃಷ್ಣನನ್ನು ನೋಡಿದವರು ದೇವರಾಗಿ ನೋಡಿದವರು ಇದ್ರು, ಭಾವನಾಗಿ ನೋಡಿದವರು ಇದ್ರು, ಏನೂ ಇಲ್ಲ ಅಂತಿದ್ದವರು ಇದ್ರು, ವಿರೋಧವಾಗಿ ನೋಡಿದವರು ಇದ್ರು. ಯಾರು ಹೇಗೆ ಭಾವಿಸಿದ್ರು ಅನ್ನೋದ್ರ ಮೇಲೆ ಹಾಗಾಗಿ ಬರ್ತದೆ. ಹಾಗೆಯೇ ಇಂಥದ್ದೊಂದು ಅಭೂತಪೂರ್ವವಾದ ಗುರುಶಕ್ತಿಯನ್ನ ನಾವು ಭಾವಿಸಿದ್ರು ಉಂಟು. ಇವತ್ತು ನಮಗಾಗಿರುವ ಶಿಕ್ಷಣದ ದೊಡ್ಡ ಲಾಭ ಏನು ಅಂದ್ರೆ ದ್ವಂದ್ವವನ್ನಾಗಿ ಮಾಡಿದ್ದು ನಮ್ಮ ಮನಸ್ಸುಗಳನ್ನು, ನಮ್ಮ ಶ್ರದ್ಧೆಯ ಮೇಲೆ ಭಂಗ ತಂದಿದ್ದು ಅಂತ ನೋಡಿ. ಹೀಗಿದ್ದು ಹುಡುಗರ ಹತ್ರಕ್ಕೆ ಸಂಪ್ರದಾಯ ಸ್ವಲ್ಪ ಮಟ್ಟಿಗೆ ಇದ್ರಡ್ಡಿಲ್ಲ, ಅದು ಅಲ್ಲದೆ ಇದ್ರೆ ಈ ಪೇಟೆ ಮಕ್ಕಳಿಗೆಲ್ಲ ಈ ಭಾರಿ ಮುಂದುವರೆದವರು ಅನ್ನೋರು ಕೇಳ್ತಾರಲ್ಲ, ಎಂತ ಇಪ್ಪತ್ತೈದು ಕಡೆಗೆ ದೇವಸ್ಥಾನ ಅಂತ ಹೋಗಿ ಆ ಕಲ್ಲಿಗೆ ನೈವೇದ್ಯ ಮಾಡಿದ್ರೆ ಸಿಗ್ತದೆ, ಅದೇ ನೈವೇದ್ಯ ತಿಂತದ ಅಂತ ಕೇಳೋಷ್ಟೊತ್ತಿಗೆ ಹೌದಲ್ಲ ಅಂತ ಅನ್ಸೋ ಹೊತ್ತು. ಹೌದು, ಹೋಮ ಮಾಡ್ತೀವಿ, ಸುಮ್ಮನೆ ತಗೊಂಡೋಗಿ ಎಲ್ಲ ದ್ರವ್ಯಗಳನ್ನು ಸುಟ್ಟಾಕೋದು ಬಿಟ್ಟರೆ ಅದರಿಂದ ನಿಮ್ಗೇನು ಲಾಭ ಅಂತ ಕೇಳಿದ್ರೆ ಹೌದಲ್ಲ ಅಂತ ಅನ್ಸೋ ಹೊತ್ತು ಇವತ್ತು. ಆದರೆ ಆ ಪ್ರದೇಶಗಳಿಗೆ ಪರದೇಶಕ್ಕೆ ಹೋಗುದಾದ್ರೆ ಮಾತ್ರ ಕರೆನ್ಸಿ ಬದಲು ಮಾಡಬೇಕು ಅಂತ ಗೊತ್ತು. ಯಾಕೆಂದ್ರೆ ಈ ಕರೆನ್ಸಿಯಲ್ಲಿ ನಡೆಯುವುದಿಲ್ಲ, ಚಾ ಕುಡಿಲಿಕ್ಕಾಗುದಿಲ್ಲ. ಆದರೆ ನಮ್ಮ ಋಷಿಗಳು ಹೇಳಿದ್ರು, ಇಷ್ಟೇ ಅಲ್ಲಪ್ಪ, ಮತ್ತು ಮುಂದಕ್ಕುಂಟು ನಿಮ್ಮ ಜೀವನ, ಈ ಜನ್ಮಕ್ಕೆ ಮುಗಿದೋಗ್ಲಿಲ್ಲ, ಮುಗಿಯುವಷ್ಟರ ಮಟ್ಟಿಗೆ ನೀವು ಸಾಧನೆ ಮಾಡ್ತಾ ಇಲ್ಲ, ಅದು ಮುಂದಕ್ಕೆ ನೀವು ಮುಂದಕ್ಕಾದ್ರೂ ಸಾಧನೆ ಮಾಡುವಂತೆ ನಿಮ್ಮ ಜೀವನ ಇಟ್ಕೊಳ್ಬೇಕು ಅಂತಿದ್ರೆ ಈಗಲೇ ಸಿಕ್ಕಿದ ದ್ರವ್ಯವನ್ನ ತ್ಯಾಗ ಮಾಡಿ ಪುಣ್ಯವಾಗಿ ಕರೆನ್ಸಿಯನ್ನು ಬದಲಾಯಿಸಿಕೊಂಡು ಮುಂದಕ್ಕೆ ಹೋಗಿ ಅಂತ ಹೇಳ್ಕೊಡಿ. ಆದ್ರೆ ಅದ್ರ ಮೇಲೆ ಇವತ್ತು ನಿಮ್ಗೆ ಆ ಶ್ರದ್ಧೆ ಉಳಿಯುವುದಿಲ್ಲ.